Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ.
ಎಪಿಸೋಡ್ ಏಯ್ಟಿ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ, ಅಷ್ಟೆಲ್ಲ ಆದರೂ ನಾನು ಅಲ್ಲೇ ಇದ್ದೆ ಕಣೆ. ಆದರೆ ಆದರೆ ನನ್ನ ಮುಂದೆನೇ ನಿನ್ನ ಕೊರಳಲ್ಲಿ ನಾನು ಕಟ್ಟಿದ ಸರ ತೆಗೆದ್ರು ಒಂದು ಮಾತಾಡಿಲ್ವಲ್ಲ ನೀನು. ನಾನು ಅಷ್ಟು ಬೇಡವಾಗಿದ್ದೀನ? ಅವ್ರ ಮುಂದೆ ನನ್ನ ಹೊಟ್ಟೆ ಉರ್ಸೋಕೆ ಹೀಗೆ ಮಾಡಿದ್ಲಾ ಎಂದುಕೊಂಡವನು ಒಂದು ಬೇಸರದ ನಗು ಚೆಲ್ಲಿ, ಹ್ಞೂ ಎಷ್ಟೇ ಆಗಲಿ ಅವ್ರ ಫ್ಯಾಮಿಲಿ ರಕ್ತ ಅಲ್ವಾ, ಅವ್ರ ಥರನೇ ಇವಳು ತಯಾರಾಗಿದ್ದಾಳೆ ಛೇ ಎಂದವನು ಬಿರುಸಾಗಿ ಕಾರ್ ಸ್ಟಾರ್ಟ್ ಮಾಡಿ ಕೋಪದಲ್ಲೇ ಹೋಗಿದ್ದ. ಮುಂದೆ ಇಂದು ಗೆಸ್ ಕರೆಕ್ಟ್ ಇತ್ತು. ಅಗಸ್ತ್ಯ ಪಾರ್ಕಿಂಗ್ ಕಡೆ ಬಂದಿರ್ತಾನೆ ಎಂದು ಹುಡುಕಿ ಬಂದಿದ್ಲು. ಅಷ್ಟೊತ್ತಿಗೆ ಅಗಸ್ತ್ಯನ ಕಾರ್ ಬಿರುಸಾಗಿ ಹೊರಗೆ ಹೋಗ್ತಿದ್ದುದನ್ನು ನೋಡಿ ಇಂದು ಅಗಸ್ತ್ಯವರೇ ಎಂದು ಕೂಗುತ್ತಾ ಕಾರ್ ಹಿಂದೆ ಓಡಿ ಬರ್ತಿದ್ಲು. ಕೋಪದಲ್ಲಿ ತನ್ನ ಬುದ್ಧಿ ಸ್ಥಿಮಿತ ಕಳೆದುಕೊಂಡಿದ್ದ ಅಗಸ್ತ್ಯನ ಕಿವಿಗೆ ಅದೇನು ಕೇಳಲೇ ಇಲ್ಲ. ಇಂದು ಅಲ್ಲೇ ಹೊರಗೆ ಬಂದು ಆಟೋ ಎಂದು ಕೈ ತೋರಿಸಿ ಹತ್ತುವ ಮುನ್ನ ಅವಳನ್ನ ಹಿಡಿದಿದ್ದು ಅವರಣ್ಣ ದಾಮೋದರ್ ಕೈ. ಇಂದು ಕೊಸರಾಡುತ್ತಾ ಕೈ ಬಿಡಿಸ್ಕೊಳ್ಳೋಕೆ ನೋಡುತ್ತಿದ್ರೆ ದಾಮೋದರ್ ಅಲ್ಲಿ ನಿಂತಿದ್ದ ಆಟೋದವನ ಕಳುಹಿಸಿ ನಡಿ ಮನೆಗೆ ಎಂದು ಎಳೆದುಕೊಂಡು ಅಮರ್ ಕಾರ್ ತಗೊಂಡ್ ಬಾ ಎಂದು ಕಾಲ್ ಮಾಡ್ದ. ಇಂದು ಕೋಪದಲ್ಲಿ, ಅಣ್ಣ ಬಿಡು, ಯಾಕೀಗೆ ನನಗೆ ಹಿಂಸೆ ಮಾಡ್ತಿದ್ಯಾ, ನಾನು ಅಗಸ್ತ್ಯ ಅವ್ರ ಜೊತೆ ಹೋಗ್ತೀನಿ ಬಿಡು ಎಂದು ದಾಮೋದರ್ ಕೈಗೆ ಎಷ್ಟೇ ಹೊಡೆದ್ರು ದಾಮೋದರ್ ಮಾತ್ರ ಅವಳನ್ನ ಬಿಡದೆ ಕೋಪದಲ್ಲೇ ಬಾಯಿ ಮುಚ್ಕೊಂಡು ಬಂದರೆ ಸರಿ, ಇಲ್ಲ ಅವನು ಈ ಊರಲ್ಲೇ ಇರಬಾರ್ದು, ಹಾಗೆ ಮಾಡ್ತೀನಿ, ನನಗೆ ನನ್ನ ತಂಗಿ ಒಳ್ಳೆ ರೀತಿನಲ್ಲಿ ಬದುಕಬೇಕು, ಅದಕ್ಕಾಗಿ ನಾನೇನು ಬೇಕಾದರೂ ಮಾಡ್ತೀನಿ ಎಂದ ಕೋಪದಲ್ಲಿ. ಇಂದು ಕೂಡ ಅಷ್ಟೇ ಕೋಪದಲ್ಲಿ, ನೀನು ನನಗೆ ಒಳ್ಳೇದು ಮಾಡ್ತಿದ್ಯಾ ಅಂತ ಹೇಳ್ಕೊಂಡು ಅನ್ಯಾಯ ಮಾಡ್ತಿದೀಯ ಅಣ್ಣ, ನನ್ನ ನನ್ನ ಪಾಡಿಗೆ ನನ್ನ ಗಂಡನ ಜೊತೆ ಹೋಗೋಕೆ ಬಿಟ್ಬಿಡು, ಇಲ್ಲ ಮುಂದೆ ಇದಕ್ಕೆ ತುಂಬ ಬೆಲೆ ತರಬೇಕಾಗುತ್ತೆ ಎಂದಳು. ಅಷ್ಟೊತ್ತಿಗೆ ಅಮರ್ ಕಾರ್ ನಿಂತಿತ್ತು ಅವರಿಬ್ಬರ ಮುಂದೆ. ದಾಮೋದರ್ ಕೋಪದಲ್ಲಿ ಅವಳ ಕೆನ್ನೆಗೆ ಹೊಡೆದ. ಅಮರ್ ಮವ ಎಂದು ಬಿರುಸಾಗಿ ಕಾರ್ನಿಂದ ಕೆಳಗಿಳಿದು ಬಂದು ಇಂದು ಕೈ ಕಿತ್ಕೊಂಡು ತನ್ನ ಬೆನ್ನ ಹಿಂದೆ ಎಳೆದುಕೊಂಡ. ದಾಮೋದರ್, ನನ್ನಿಂದ ಹುಟ್ಟಿದವಳು ನೀನು, ನಾನು ಏನು ಮಾಡಬೇಕು ಅಂತ ನೀನು ಡಿಸೈಡ್ ಮಾಡ್ತೀಯಾ?
ಅವನೇನು ಶ್ರೀರಾಮಚಂದ್ರ ಅಲ್ಲ, ಅವನು ಈಗಾಗಲೇ ಡೈವರ್ಸ್ ಆಗಿರೋ ಸೆಕೆಂಡ್ ಹ್ಯಾಂಡ್. ಅಂಥವನನ್ನ ಬೆಳೆಸಿ ಒಳ್ಳೆ ಜೀವನ ಕಟ್ಕೊಡೋಕ್ಕೆ ಕಷ್ಟಪಡ್ತಿದ್ದೀನಿ. ಅಂಥದ್ರಲ್ಲಿ ನೀನು ನನಗೆ ಹೆದರು ಮಾತಾಡ್ತೀಯಾ ಎಂದು ಇನ್ನೊಮ್ಮೆ ಕೈ ಎತ್ತಿದ. ಅಮರ್ ದಾಮೋದರ್ ಕೈ ಹಿಡಿಯೋ ಮುನ್ನ ಇಂದು ದಾಮೋದರ್ ಕೈ ಹಿಡಿದು, ಇನ್ನೊಂದು ಏಟು ನನಗೆ ಬಿದ್ದರೆ ನಾನು ಸುಮ್ಮನೆ ಇರಲ್ಲ. ಏನು ಅಂದ್ಕೊಂಡಿದ್ಯಾ ನನ್ನ? ನನಗಿಂತ ದೊಡ್ಡವನು ಅಂದ ಮಾತ್ರಕ್ಕೆ ಎಲ್ಲನೂ ಒಳ್ಳೇದೇ ಮಾಡ್ತೀಯ ಅಂತ ತಿಳ್ಕೊಂಡಿದ್ಯಾ? No, never.
ಇದುವರೆಗೂ ನೀನು ಮಾಡಿರೋದೆಲ್ಲ ನನಗೆ ಬರೀ ಮೋಸ.
ಹೇಗೋ ಇದ್ದವಳನ್ನು ಸ್ವರ್ಣಮ್ಮ ಕೊಟ್ಟ ದುಡ್ಡು ತಗೊಂಡು ನನ್ನ ಅವರಿಗೆ ಮದುವೆ ಮಾಡಿಸ್ದೆ. ಯಾಕೆ ಹಾಗೆ ಗೊತ್ತಿರಲಿಲ್ವಾ ಅಗಸ್ತ್ಯ ಅವರು ಸೆಕೆಂಡ್ ಹ್ಯಾಂಡ್ ಅಂತ? ನಾನು ಹುಡ್ಗನ ಜೊತೆ ಮಾತಾಡಬೇಕು ಅಂದಾಗ ನೀನು ನಾನೆಲ್ಲ ಮಾತಾಡಿದ್ದೀನಿ, ಅವರು ಸಂಪ್ರದಾಯಸ್ಥರು, ಹಾಗಾಗಿ ಹುಡುಗ ಕೂಡ ಮಾತಾಡಲ್ಲ ಅಂತ ಸುಳ್ಳು ಹೇಳುವಾಗ ಗೊತ್ತಿರಲಿಲ್ವಾ ಅವರು ಡಿವೋರ್ಸಿ ಅಂತ? ಇವತ್ತು ದುಡ್ಡಿದೆ ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ಮದುವೆ ಮಾಡಿಕೊಟ್ಟ ಮೂರು ನಾಲ್ಕು ತಿಂಗಳಿಂದ ಎಲ್ಲೋಗಿದ್ದೆ? ಆಗ ಈ ತಂಗಿ ಎಲ್ಲಿದ್ದಾಳೆ, ಸತ್ತಿದ್ದಾಳೋ ಇಲ್ಲ ಬದುಕಿದಾಳೋ ಅನ್ನೋ ನೆನಪು ಬರಲಿಲ್ವಾ ನಿನಗೆ? ಯಾರೋ ಕೊಟ್ಟ ದುಡ್ಡು ಇಟ್ಕೊಂಡು ದುಡ್ಡಿನ ಆಸೆಗೆ ಅಮ್ಮನ ತವರಿನವರನ್ನ ಹುಡುಕಿ ಬಂದಿದೆಯಲ್ಲ, ಅಮ್ಮ ಹುಟ್ಟಿದ ದಿನ ಗೊತ್ತಾ? ಅಮ್ಮನ ಸಮಾಧಿಗೆ ಹೋಗಿ ಪೂಜೆ ಮಾಡಿ ಬಂದಿದೆಯಾ ಎಂದಳು. ಆಗ ದಾಮೋದರ್ನಿಂದ ಉತ್ತರ ಬರಲಿಲ್ಲ. ಇಂದು ವ್ಯಂಗ್ಯದ ನಗು ಚೆಲ್ಲಿ, ಇಲ್ಲ, ಯಾಕೆ ಮಾಡ್ತೀಯ? ಈಗ ಅವಳ ಆಸ್ತಿ ಸಿಕ್ಕಿದೆಯಲ್ಲ, ಸತ್ತವಳು ಎಲ್ಲಿ ನೆನಪಾಗ್ತಾಳೆ ಅಲ್ವಾ ಎಂದಳು ಕೋಪದಲ್ಲಿ. ಇಷ್ಟು ದಿನ ಇದ್ದ ನೋವನ್ನೆಲ್ಲ ಹೊರಗಾಕಿದ ಇಂದು ಅವಳ ಕಣ್ಣಿಂದ ಒಂದು ಹನಿ ಕೂಡ ನೀರು ಬರಲಿಲ್ಲ. ಬರೀ ಕೋಪನೇ ತುಂಬಿತು ಅಲ್ಲಿ. ಇಷ್ಟೆಲ್ಲ ಮಾತು ಕೇಳಿದ ದಾಮೋದರ್ ಇಂದುನೇ ಕೆಕ್ಕರಿಸಿ ನೋಡುತ್ತಿದ್ರೆ ಅಮರ್ ಇಂದುನ ಬಲವಂತವಾಗಿ ನಡೀರಿ ಮನೆಗೆ ಹೋಗೋಣ, ಅಲ್ಲಿ ಮಾತಾಡೋಣ ಎಂದು ಕಾರ್ನಲ್ಲಿ ಕೂರಿಸಿ, ದಾಮೋದರ್ ಬಾಬಾ ನೀವು ಬನ್ನಿ ಎಂದು ಅವನನ್ನು ಕೂರಿಸ್ಕೊಂಡು ಕಾರ್ ಸ್ಟಾರ್ಟ್ ಮಾಡ್ದ. ಆದರೆ ಇಂದು ನಾನು ಮತ್ತೆ ಅಲ್ಲಿಗೆ ಬರಲ್ಲ ಬಿಡಿ, ನಾನು ಹೋಗ್ತೀನಿ ಅಂದರು. ಅಮರ್ ಪ್ಲೀಸ್ ಸುಮ್ಮನಿರಿ ಎಂದು ಎಂದು ಕಾರ್ ನಿಲ್ಲಿಸದೆ ಕಾರ್ನ ವೇಗವಾಗಿ ಓಡಿಸ್ತಾನೆ. ಇಂದು ಮನೆಗೆ ಬರುವವರೆಗೂ ನಾನು ಬರಲ್ಲ ಎಂದು ಒಂದೇ ಸಮನೆ ಬಾಯ್ತಾನೆ ಇದ್ಲು. ಮನೆ ಮುಂದೆ ಬಂದ ತಕ್ಷಣ ಅಮರ್ ಇಂದು ಕೈ ಹಿಡಿದು ಬನ್ನಿ ಒಳಗೆ ಎಂದು ಎಳೆದುಕೊಂಡು ಹೋಗ್ತಾನೆ. ಇಂದು ಕೋಪದಲ್ಲಿ ಬಿಡಿ ಅಂದೆ ಅಲ್ವಾ ಎಂದು ಜೋರಾಗಿ ಅವನ ಕೈನ ಕೊದರಿ ಸೀದಾ ತಾನೇ ಒಳಗೆ ಹೋಗುವ ಇಂದು ತನ್ನ ರೂಮ್ಗೆ ಹೋಗಿ ಡೋರ್ ಹಾಕೊಂಡ್ಲು. ಅಮರ್ ದಾಮೋದರ್ ಇಂದು ಇಂದು ಯಾಕಿಷ್ಟು ಆಟ ಎಂದು ಒಂದೇ ಸಮನೆ ಡೋರ್ ಬಡಿತಿದ್ರು. ಇಂದು ಕಣ್ಣು ತುಂಬಿ ನಿಮ್ಗೆ ಯಾರಿಗೂ ಒಳ್ಳೇದಾಗಲ್ಲ, ಇಷ್ಟೆಲ್ಲ ಮಾಡಿದ ನಿಮಗೆ ನಾನು ಸುಮ್ಮನೆ ಬಿಡಲ್ಲ ಎಂದವಳು ಏನಾದರೂ ಮಾಡಿಕೊಳ್ಳಿ ಎಂದು ಅಗಸ್ತ್ಯನ ನಂಬರ್ಗೆ ಕಾಲ್ ಮಾಡಿದ್ಲು. ಅವಳ ಕಾಲ್ ಹೋಗುತ್ತಿದ್ದಂತೆ ಅಮರ್ ಮನೆಯ ಸೆಕ್ಯೂರಿಟಿ ಅವರು, ಸರ್ ಆ ನಂಬರ್ ಆ್ಯಕ್ಟಿವ್ ಆಗಿದೆ, ಆ ನಂಬರ್ನಿಂದ ಕಾಲ್ ಹೋಗ್ತಿದೆ ಎಂದರು. ತಕ್ಷಣ ದಾಮೋದರ್, ಇಂದು ಡೋರ್ ತೆಗಿ ಎಂದು ಜೋರಾಗಿ ಕೂಗಾಡ್ತಿದ್ದ. ಈಗ ಅವನಿಗೆ ಪೂರ್ತಿ ಕನ್ಫರ್ಮ್ ಆಗಿತ್ತು ಇದು ಇಂದುದೇ ಕೆಲಸ ಎಂದು. ಅಮರ್ ಕೂಡ ಈಗ ನಂಬದೆ ವಿಧಿ ಇರಲಿಲ್ಲ. ಅವನು ಡೋರ್ ಬಡಿಯೋದು ನಿಲ್ಲಿಸಿ, ಇಷ್ಟೆಲ್ಲ ಒಳ್ಳೆಯ ರೀತಿಯಲ್ಲಿ ಹೇಳಿದ್ರು ಈ ಹಿಂದೂ ಯಾವಾಗಲೂ ಜಪಿಸೋದು ಆ ನನ್ನ ಶತ್ರು ಅಗಸ್ತ್ಯನ್ನ ಎಂದು ಕೋಪ ಬಂದರೂ ದಾಮೋದರ್ ಮುಂದೆ ತೋರದೆ ಅಲ್ಲಿಂದ ಹೋಗ್ತಾನೆ. ಇಂದು ಒಂದೇ ಸಮನೆ ಕಾಲ್ ಮಾಡ್ತಿದ್ಲು. ಅಗಸ್ತ್ಯ ಕೋಪದಲ್ಲಿ ಡ್ರೈವ್ ಮಾಡುತ್ತಿದ್ರಿಂದ ಅನ್ನೋನ್ ಎಂದು ಕಾಲ್ ರಿಸೀವ್ ಮಾಡಲ್ಲ. ಇಂದು ಎಲ್ಲ ಟೈಪ್ ಮಾಡಿ ಮೆಸೇಜ್ ಮಾಡೋಕ್ಕೆ ಆಗಲ್ಲ, ಇದೆಲ್ಲ ಮೆಸೇಜ್ನಲ್ಲಿ ಹೇಳೋ ಅಂಥದ್ದಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ಅವರ ಬಳಿನೇ ಮಾತಾಡಬೇಕು ಎಂದು ನಾನು ಇಂದು ನಿಮ್ಮ ಜೊತೆ ತುಂಬ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಪ್ಲೀಸ್ ಬನ್ನಿ ಎಂದು ಒಂದು ಅಡ್ರೆಸ್ನ ಕಳಿಸಿ ಆ ಮೆಸೇಜು ಕಳಿಸಿದ ಮೇಲೆ ಡಿಲೀಟ್ ಮಾಡಿ ಫೋನ್ ತೆಗೆದಿಟ್ಟು ತನ್ನ ರೂಮ್ ಡೋರ್ ತೆಗೆದು ದಾಮೋದರ್ ಮುಖನ ಕೆಕ್ಕರಿಸಿ ನೋಡಿದ್ಲು. ದಾಮೋದರ್ ಕೈ ಎತ್ತಿದವನು ಇಂದು ಕಣ್ಣಿನಲ್ಲಿ ಇದ್ದ ಕೋಪ ನೋಡಿ ಕೈ ಇಳಿಸಿ, ನಿನಗೆ ಇಲ್ಲಿ ಅದೇನು ಕಡಿಮೆ ಇದೆಯೇ? ಯಾರೋ ಗೊತ್ತಿಲ್ದವನನ್ನ ಮದುವೆ ಆಗು ಅಂದಿದ್ದಕ್ಕೆ ಮದುವೆ ಆದೆ ಅಲ್ಲ, ಈಗ ನಾನು ನಮ್ಮ ಫ್ಯಾಮಿಲಿಯವನೇ ಆದ ಅಮರ್ನ ಮದುವೆ ಆಗು ಅಂತಿದ್ದೀನಿ, ಇದರಲ್ಲಿ ತಪ್ಪೇನು? ನೋಡು ಇಂದು, ನೀನು ಎಷ್ಟೇ ಕಿರ್ಚಿ ರಂಪ ಮಾಡಿದ್ರೂ ನಿನ್ನ ಮದುವೆ ಅಮರ್ ಜೊತೆ ನಡೆಯೋದು ಖಂಡಿತ. ಇದನ್ನು ನಿನ್ನ ಮೈಂಡ್ನಲ್ಲಿ ಇಟ್ಕೋ, ಇಲ್ಲ ಆ ಅಗಸ್ತ್ಯನ ಕತೆ ಮುಗಿಸ್ಬಿಡ್ತೀನಿ ಎಂದ. ಇಂದುಗೆ ಆ ಮಾತು ಕೇಳಿ ಕೋಪ ತಡೆಯೋಕ್ಕಾಗದೆ ಅಣ್ಣ ಎಂದು ಕೈ ಎತ್ತಿದವಳು ಮರುಕ್ಷಣ ತನ್ನ ಕೋಪನ ತಾನೇ ತಡೆದು, ನೀನು ನನಗಿಂತ ದೊಡ್ಡವನು, ಇದುವರೆಗೂ ನಾನು ನಿನಗೆ ತಂದೆ ಸ್ಥಾನ ಕೊಟ್ಟಿದ್ದೀನಿ, ಅದನ್ನು ಕಳ್ಕೊಬೇಡ. ನನ್ನ ಅಗಸ್ತ್ಯವರ ತಂಟೆಗೆ ಹೋದರೆ ಈ ಮನೆಯಲ್ಲಿ ಎಲ್ಲರೂ ನರಕ ನರಕ ನೋಡಬೇಕಾಗತ್ತೆ, ಹುಷಾರ್ ಎಂದವಳು ಜೋರಾಗಿ ತನ್ನ ಡೋರ್ ಹಾಕೊಂಡವಳು ಬೆಡ್ ಮೇಲೆ ಕೂತು, ಥೂ ಇವರೆಲ್ಲ ಮನುಷ್ಯ, ಇವ್ರಿಗೆ ಜೀವದ ಬೆಲೆನೇ ಗೊತ್ತಿಲ್ವಾ, ಬರೀ ದುಡ್ಡೇನಾ? ತನ್ನ ಒಡ ಹುಟ್ಟಿದ ತಂಗಿ ಅರಿಶಿಣ ಕುಂಕುಮ ಅಳಿಸೋ ಮಾತಾಡ್ತಾನಲ್ಲ ಇವನು, ನನ್ನ ಒಡ ಹುಟ್ಟಿದವನ, ಇವನಿಗಾಗಿ ಅಮ್ಮ ಅಪ್ಪ ನಿನ್ನ ಅಣ್ಣ ನಿನ್ನಷ್ಟು ಬುದ್ಧಿವಂತ ಅಲ್ಲಮ್ಮ, ಅವನನ್ನ ನೀನೇ ನಿಂತು ಕಾಪಾಡಬೇಕು ಎಂದಿತು ಎಂದು ಮಂಡಿಗೆ ಮುಖ ಕೊಟ್ಟು ಅಳುತ್ತಾ, ಅಗಸ್ತ್ಯ ಅವರಿಗೆ ಏನಾದರೂ ಆದರೆ ಮಾತ್ರ ಅಣ್ಣ ಅನ್ನೋದನ್ನು ಮೀರಲೇಬೇಕಾಗತ್ತೆ ಎಂದು ಅಳ್ತಾಳೆ. ಅತ್ತ ಅಗಸ್ತ್ಯ ಕೋಪದಲ್ಲಿ ಮನೆಗೆ ಹೋದವನು ಸೀದಾ ರೂಮ್ಗೆ ಹೋಗಿ ಬಟ್ಟೆ ತೆಗೆದು ಬಿಸಾಕಿ ಹೋಗಿ ಬಾತ್ರೂಮ್ನಲ್ಲಿ ಶವರ್ ಕೆಳಗೆ ನಿಂತವನು ತನ್ನ ಮೈ ಮೇಲೆ ತಣ್ಣನೆ ನೀರು ಬೀಳುತ್ತಿದ್ದಂತೆ ಅವನ ಕೋಪದ ಧಗೆ ನಿಧಾನಕ್ಕೆ ಕಡಿಮೆಯಾಗಿ ಅವನ ಕಣ್ಣು ತುಂಬಿ ಬಂತು. ಇಷ್ಟೆಲ್ಲ ನಿನ್ನ ಬಗ್ಗೆ ಕನಸು ಕಟ್ಟಿದೆ ಕಣೆ, ಆದರೆ ನೀನು ಎಲ್ಲರಂತೆ ನಾನು ಕಂಡ ಕನಸು ಒಂದೇ ಸಮಕ್ಕೆ ಆ ಮೂರು ನಾಲ್ಕು ತಿಂಗಳಲ್ಲಿ ನೆಲಸಮ ಮಾಡಿಬಿಟ್ಟೆ. ನಾನು ಆ ಶುಭ ನನ್ನಿಂದ ದೂರ ಆದಾಗಲೂ ಯಾವತ್ತೂ ಇಷ್ಟು ನೊಂದ್ಕೊಂಡಿರಲಿಲ್ಲ. ಆದರೆ ನಿನ್ನ ಅವಳಿಗಿಂತ ಅತಿಯಾಗಿ ಪ್ರೀತಿ ಮಾಡಿದೆ. ನಿನಗಾಗಿ ಎಷ್ಟೆಲ್ಲ ಕನಸು ಕಟ್ಟಿ ನಿನ್ನ ಜೊತೆ ನನ್ನ ಕೊನೆ ಉಸಿರಿರುವವರೆಗೂ ಬದುಕುವ ಹಂಬಲದಲ್ಲಿದೆ. ಯಾಕೆ ಹೀಗೆ ನನ್ನ ಕೊಲ್ತೀಯ? ನಾನಿನ್ನ ಅತಿಯಾಗಿ ಪ್ರೀತಿಸಿದ ತಪ್ಪ? ನನ್ನಮ್ಮ ಬೇಜಾರಾಗಿದ್ರು ನಾನು ಕ್ಯಾರೆ ಅನ್ನದವನು. ನಿನ್ನ ಕಣ್ಣೀರಿಗೆ ಕರಗಿ ನನಗೆ ಅವರ ಉಸಿರು ಅಂದ್ರೇ ಹಾಗಲ್ಲ. ಅಂಥವರ ಹ್ಯಾಡ್ನಲ್ಲಿ ಹ್ಯಾಕ್ ಮಾಡೋಕ್ಕೆ ಒಪ್ಕೊಂಡೆ. ಅದು ಬರೀ ನಿನಗಾಗಿ ಕಣೆ. ಈ ಅಗಸ್ತ್ಯನ ಲೆವೆಲ್ ಏನಂತ ಗೊತ್ತಿಲ್ಲ ನಿನಗೆ. ಅವನು ಯಾವನಿಗೂ ಮುಲಾಜ್ ಕೊಡ್ದವ. ನಿನಗಾಗಿ ಎಷ್ಟೆಲ್ಲ ಸರ್ಕಸ್ ಮಾಡಿದೆ ಎಂದು ಕೋಪದಲ್ಲಿ ಏ ಎಂದು ನೀರಿನ ಪೈಪ್ಗೆ ಜೋರಾಗಿ ಹೊಡೆದು ತನ್ನ ಕೋಪನ ಹೊರಗಾಕಿ, ಇವತ್ತು ನನ್ನ ಮುಂದೆನೇ ಇನ್ಯಾರೋ ಬಂದು ತಾಳಿ ತೆಗೆದ್ರು ಸುಮ್ಮನೆ ನಿಂತಿದ್ದಲ್ಲ, ಇಷ್ಟೇನಾ ತಾಳಿಗಿರೋ ಬೆಲೆ? ನನ್ನಮ್ಮ ಮೆಚ್ಚಿ ಒಪ್ಪಿ ಮಾಡಿದ ಹುಡುಗಿ ಬ್ಲಡ್ನಲ್ಲೂ ಇಂಥ ಕೊಳಕಿದ್ಯಾ ಎಂದವನ ಮೈ ಮೇಲೆಲ್ಲ ನೀರು ರಭಸವಾಗಿ ಬೀಳ್ತಿದೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.